ಹಾಯ್ ಯಶು, ಇವತ್ತು ನಾನು ಎಮ್ ಡಿ ಎಮ್ ಕ್ಯಾಲ್ಕುಲೇಟರ್ಗೆ ಲಾಗಿನ್ ಆಗಿದ್ದೀನಿ. ನಾನು ಅಟೆಂಡೆನ್ಸ್ ಹಾಕ್ಬೇಕಾದ್ರೆ ಯಾವುದೋ ಒಂದು ದಿನದ್ದು ರಾಗಿ ಮಾಲ್ಟ್ ಹಾಕ್ಬಿಟ್ಟಿದ್ದೀನಿ ಮಿಲ್ಕ್ ಹಾಕೋ ಬದಲು. ಸ್ವಲ್ಪ ಎಡಿಟ್ ಮಾಡಬೇಕಿತ್ತು, ನನಗೆ ಹೆಲ್ಪ್ ಮಾಡ್ತೀಯಾ ಎಡಿಟ್ ಮಾಡೋಕ್ಕೆ?
ಹಾಂ ಕೋಮಲ, ಅಷ್ಟೇನಾ? ಹಾಗಾದರೆ ನೀನು ಅಟೆಂಡೆನ್ಸ್ ಅಂತ ಕಾಣಿಸ್ತಿದೆಯಲ್ಲ ಇಲ್ಲಿ ಎಮ್ ಡಿ ಎಮ್ ಹತ್ರ, ಅದ್ರ ಮೇಲೆ ಕ್ಲಿಕ್ ಮಾಡು. ಕ್ಲಿಕ್ ಮಾಡಿದ ತಕ್ಷಣ ನೀನು ಯಾವ ಡೇಟದ್ದು ತಪ್ಪು ಮಾಡಿದ್ಯಾ?
ನಾನಾ ಯಶು, ಮೇ ಇಪ್ಪತ್ತೊಂಬತ್ತನೇ ತಾರೀಕು.
ಹಾಗಾದರೆ ಇಲ್ಲಿ ಮೇ ಟ್ವೆಂಟಿ ನೈನ್ ಕಾಣಿಸ್ತಿದೆಯಾ, ಅದ್ರ ನೋಡು. ಅದರಲ್ಲಿ ಪೆನ್ಸಿಲ್ ರೀತಿ ಗ್ರೀನ್ ಕಲರ್ ಬಾಕ್ಸಲ್ಲಿ ಕಾಣಿಸ್ತಿದೆ, ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ಎಡಿಟ್ ಅಟೆಂಡೆನ್ಸ್ ಅಂತ ಕೇಳುತ್ತೆ. ಅದರಲ್ಲಿ ನೀನು ಮಿಲ್ಕ್ ಇದು ಆಪ್ಷನ್ ಇದೆಯಲ್ಲ, ಅಲ್ಲಿಗೆ ಬರಬೇಕು. ನೀನು ಏನು ತಪ್ಪು ಮಾಡಿದ್ಯಾ ಕೋಮಲ?
ನಾನಾ ಯಶು, ರಾಗಿ ಮಾಲ್ಟ್ ಹಾಕಿದ್ದೀನಿ, ಮಿಲ್ಕ್ ಹಾಕಬೇಕಾಗಿತ್ತು ನಾನು.
ಹಾಗಾದರೆ ಮಿಲ್ಕ್ ಮೆನು ಕೆಳಗಡೆ ರಾಗಿ ಮಾಲ್ಟ್ ಅಂತ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಿ ಮಿಲ್ಕ್ ಅಂತ ನೀನು ಚೇಂಜ್ ಮಾಡ್ಕೊ. ಇದಾದಮೇಲೆ ಹಿಂಗೆ ಸ್ಕ್ರಾಲ್ ಮಾಡಿದಾಗ ಇಲ್ಲಿ ಅಪ್ಡೇಟ್ ಅಂತ ಕಾಣಿಸ್ತಿದೆಯಲ್ಲ ನಿಮಗೆ ಬ್ಲೂ ಕಲರ್ ಬಾಕ್ಸು, ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ಅಟೆಂಡೆನ್ಸ್ ಅಪ್ಡೇಟೆಡ್ ಸಕ್ಸಸ್ಫುಲಿ ಅಂತ ಬರುತ್ತೆ. ಓಕೆ ಬಟನ್ನ ಕ್ಲಿಕ್ ಮಾಡು. ಇಷ್ಟೇ ನೋಡು, ನೀನು ಏನಾದರೂ ಮಿಲ್ಕಲ್ಲಿ ಆಪ್ಷನಲ್ಲಿ ನೀನು ಚೇಂಜ್ ಮಾಡಬೇಕು ಮತ್ತು ತಪ್ಪು ಮಾಡಿದರೆ ಎಡಿಟ್ ಮಾಡ್ಬೋದು.
Thank you Yashu, ಇಷ್ಟು ಈಸಿಯಾಗಿ ಎಡಿಟ್ ಮಾಡ್ಬೋದಿತ್ತು ಅಂತ ನಂಗೆ ಗೊತ್ತಿರಲಿಲ್ಲ.
You most welcome Komala.